ಕರ್ತನಲ್ಲಿ ಪ್ರೀತಿಯ Aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಿಮ್ಮ ಮುಂದೆ ನಾವು ಬರಲಿಕ್ಕೆ ಬಹಳ ಸಂತೋಷ ಪಡ್ತಿದ್ದೇವೆ. ಇವತ್ತು ಕಾಲಘಟ್ಟ ಯೇಸು ಕ್ರಿಸ್ತನ ಬರಣದ ಸಾಮೀಪ್ಯಕ್ಕೆ ನಾವು ಬಂದಿದ್ದೇವೆ. ಈ ಸಾಮೀಪ್ಯದಲ್ಲಿ ಅಂತ್ಯಕಾಲದ ಈ ದಿವಸಗಳಲ್ಲಿ ನಾವು ಏನೆಲ್ಲ ಘಟನೆಗಳು ಕಾಣ್ತಾ ಇದ್ದೇವೋ ಅದು ಸತ್ಯವೇದ ಆಧಾರಿತವಾಗಿ ನಾವು ವೀಕ್ಷಿಸಿಕೊಂಡು ಅಥವಾ ಪರೀಕ್ಷಿಸಿಕೊಂಡು ನಾವು ಕಲಿತಾ ಇದ್ದೇವೆ. ಅನೇಕರಿಗೆ ನಿಮಗೆ ಆಶೀರ್ವಾದ ಉತ್ತೇಜನವಾಯಿತೆಂಬುದಾಗಿ ನಾನು ನೆನೆಸ್ಕೊಳ್ತೇನೆ. ನನ್ನ ಪ್ರೀತಿಯ ದೇವಜನರೇ, ಇದರ ಉದ್ದೇಶ ಒಂದು ಏನಂತ ಹೇಳಿದರೆ, ಕ್ರಿಸ್ತನ ಬರಣದಲ್ಲಿ ಒಂದು ಕ್ರೈಸ್ತ ಭಕ್ತರು ವಾಕ್ಯದ ಆಧಾರದಲ್ಲಿ ನಂಬಿಕೆಯಲ್ಲಿ ದೃಢವಾಗಿ ನಿಂತು ಕ್ರಿಸ್ತನ ಬರಣದಲ್ಲಿ ಎತ್ತಲ್ಪಡುವಿಕೆ ಗುಂಪಿನಲ್ಲಿ ಕಾಣಲ್ಪಡಬೇಕು. ಈ ಘಟನೆಗಳು ನೋಡಿ ಭಯಪಡುವುದಲ್ಲ ಎಂಬಂಥ ಉದ್ದೇಶದೊಂದಿಗೆ ಈ ಕಾರ್ಯಕ್ರಮ ನಿಮ್ಮ ಮುಂದೆ ನಾವು ತರುವುದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಪ್ರೀತಿಯ ವೀಕ್ಷಕರೇ, ಇವತ್ತು ಸಹ ನಾವು ಕಲೀಲಿಕ್ಕಿದ್ದೇವೆ. ನಮ್ಮ ಮಧ್ಯದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. Pastor, praise Lord.
Praise the Lord.
ಈ ಕಲಿಕೆಯ ಒಂದು ಅಂತ್ಯಕಾಲದ ದಿವಸದ ಕಲಿಕೆಯಲ್ಲಿ ನಾವು ಬಹಳಷ್ಟು ವಿಷಯಗಳನ್ನು ವಾಕ್ಯಾಧಾರಿತ ನಿಮ್ಮ ಮೂಲಕ ನಾವು ಕಲಿತಾ ಇದ್ದೇವೆ. ಪಾಸ್ಟರ್, ಕಳೆದ ಸಂಚಿಕೆಯಲ್ಲಿ ನಾವು ಮತ್ತಾಯನ ಸುವಾರ್ತೆ 24ನೇ ಅಧ್ಯಾಯದ 10ನೇ ವಾಕ್ಯದ ಒಂದು ಭಾಗ ನಾವು ನೋಡಿದೆವು. ಹಿಂಜರಿದು ಅನೇಕರು ಏನು ಮಾಡ್ತಾರೆ, ಹಿಡಿದುಕೊಡ್ತಾರೆ ಎಂಬುದಾಗಿ. ಆದರೆ ಅದರ ಮುಂದಿನ ಭಾಗದಲ್ಲಿ ಒಬ್ಬರ ಮೇಲೊಬ್ಬರು ದ್ವೇಷ ಮಾಡುವರು ಎಂಬುದಾಗಿ ವಾಕ್ಯ ಹೇಳ್ತದೆ.
ಹೌದು,
ಅದರ ಬಗ್ಗೆ ನಮಗೆ ಸ್ವಲ್ಪ ವಿವರಿಸ್ಬೋದಾ?
ಖಂಡಿತವಾಗಿ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಇದರ ಹಿಂದೆ ನಾವು ಅನೇಕ ಸಂಗತಿಗಳನ್ನು ನೋಡಿದ್ದೇವೆ. ಅಲ್ಲಿ ನಾವು ಈ ಒಂದು ಪ್ಯಾಸೇಜನ್ನು ಅಥವಾ ಈ ಮತ್ತಾಯನ ಸುವಾರ್ತೆ 24ನೇ ಅಧ್ಯಾಯದ 3ನೇ ವಾಕ್ಯದಿಂದ ನಾವು ನಿರಂತರವಾಗಿ ಒಂದೊಂದೇ ವಿಷಯಗಳನ್ನು ನೋಡ್ತಾ ಬರ್ತಾ ಇದ್ದೇವೆ. ಇನ್ನೂ ಕೂಡ ಅನೇಕ ಅಂತ್ಯಕಾಲ ಘಟನೆಗಳ ಬಗ್ಗೆ ವಾಕ್ಯಗಳು ಬೇರೆ ಬೇರೆ ಭಾಗಗಳಲ್ಲಿದ್ದಾವೆ. ದೇವರ ಚಿತ್ತ ಆದರೆ ಅವುಗಳನ್ನು ಕೂಡ ನಂತರದ ದಿನಗಳಲ್ಲಿ ನಾವು ನೋಡ್ತೇವೆ. ಆದರೆ ಇಲ್ಲಿ ನಾವು ಮೊದಲು ನೋಡಿದ್ದೆವು 9ನೇ ವಾಕ್ಯದಿಂದ, ಆಗ ನಿಮ್ಮನ್ನು ಉಪದ್ರವಕ್ಕೆ ಒಪ್ಪಿಸಿಕೊಳ್ಳುವರು, ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲ ಜನಾಂಗಗಳವರು ಹಾಗೆ ಮಾಡುವರು. ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲ ಜನಾಂಗಗಳವರು ಹಾಗೆ ಮಾಡುವರು. ಇದು ಕ್ರೈಸ್ತರನ್ನು ಅಥವಾ ಯೇಸುವಿನ ಶಿಷ್ಯರನ್ನು ಲೋಕದ ಎಲ್ಲ ಜನಾಂಗಗಳವರು ಹಾಗೆ ಮಾಡುವಂಥದ್ರ ಬಗ್ಗೆ. ಆದರೆ ನಾವು ನೋಡಿದ್ದೆವು ಒಬ್ಬರನ್ನೊಬ್ಬರು, ಮತ್ತು ನಾವು ನೋಡ್ತೇವೆ ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲ ಜನಾಂಗಗಳು ಹಾಗೆ ಮಾಡುವರು, ಆಗ ಅನೇಕರು ಹಿಂಜರಿದು ಒಬ್ಬರನ್ನೊಬ್ಬರು ಹಿಡುಕೊಡುವರು. ಆದರೆ ಇವತ್ತಿನ ವಿಷಯ ಒಬ್ಬರ ಮೇಲೊಬ್ಬರು ದ್ವೇಷ ಮಾಡುವರು, ಅದನ್ನೇ ನಾವು ನೋಡ್ತಾ ಇದ್ದೇವೆ. ಹಾಗಿರುವಾಗ ಇದಕ್ಕೆ ಕೂಡ ಒಂದು ಆಳವಾದ ಅರ್ಥವನ್ನು ನಾವು ನೋಡ್ತೇವೆ. ಈಗ ನನ್ನ ಹೆಸರು ನಿಮಿತ್ತ ಎಲ್ಲ ಜನಾಂಗಗಳವರು ನಿಮ್ಮನ್ನು ಹಾಗೆ ಮಾಡುವರು ಅಂತ ಹೇಳುವಾಗ, ಅಂತ್ಯಕಾಲದಲ್ಲಿ ಹಿಂದೆ ಯಾವ ಕಾಲದಲ್ಲಿ ಇದ್ದದ್ದಕ್ಕಿಂತಲೂ ಹೆಚ್ಚಿಗೆ, ಅದು ಯಾವ ಭಾಷೆಯವರಿರಲಿ, ಯಾವ ಜಾತಿಯವರಿರಲಿ, ಯಾವ ಪಂಗಡದವರಿರಲಿ, ಪಂಥದವರಿರಲಿ, ಅವರೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಯೇಸುವಿನ ಶಿಷ್ಯರನ್ನು ದ್ವೇಷ ಮಾಡುವವರಾಗಿದ್ದಾರೆ.
ಹೌದು.
ಇದು ಕಡೆಯ ಕಾಲದ ಒಂದು ಮುಖ್ಯ ಲಕ್ಷಣ. ಈಗ ಅದೇ ರೀತಿ ಎಲ್ಲರೂ ಒಮ್ಮನಸ್ಸಿನಿಂದ ಯೇಸುವಿನ ಶಿಷ್ಯರನ್ನು ದ್ವೇಷ ಮಾಡ್ತಿರುವಾಗಲೇ ಅವರಲ್ಲಿ ಪ್ರೀತಿ ಉಂಟಂತ ಹೇಳೋದಿಲ್ಲ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಒಬ್ಬರ ಮೇಲೊಬ್ಬರು ದ್ವೇಷ ಮಾಡೋರು. ಅವರು ಕೂಡ ಪರಸ್ಪರ ಆಚೆ ಈಚೆ ಏನು ಮಾಡುವವರಾಗಿದ್ದಾರೆ? ದ್ವೇಷ ಮಾಡುವವರಾಗಿದ್ದಾರೆ. ಯಾರಿಗೂ ಪ್ರೀತಿ ಇಲ್ಲ.
ಅದಕ್ಕೆ ಸ್ವಾಮಿ ಒಂದು ಕಡೆಯಲ್ಲಿ ಹೇಳ್ತೇನೆ, ನಾನು ಬರುವಾಗ ಲೋಕದಲ್ಲಿ ನಂಬಿಕೆಯನ್ನು ಕಾಣ್ತೇನೋ, ಪ್ರೀತಿ ಬಿದ್ದೋಗಿರ್ತದೆ.
ಹೌದು, ಆ ಪ್ರೀತಿ ತಣ್ಣಗಾಗಿ ಹೋಗ್ತದೆ. ಅದು ಮುಂದಿನ ಭಾಗದಲ್ಲೇ ಇದೆ, 12ನೇ ವಾಕ್ಯದಲ್ಲಿ. ಅದನ್ನು ದೇವರ ಚಿತ್ತ ಆದರೆ ನಾವು ಬೇರೆ ಎಪಿಸೋಡಲ್ಲಿ ನೋಡ್ತೇವೆ.
ಹಾಂ.
ಇದಲ್ಲದೆ ಅಧರ್ಮವು ಹೆಚ್ಚಾಗುವುದರಿಂದ ಬಹು ಜನರ ಪ್ರೀತಿಯು ತಣ್ಣಗಾಗಿ ಹೋಗುವುದು. ಅದನ್ನು ನಾವು ಡೀಪಾಗಿ, ಡೀಟೇಲ್ ಆಗಿ ಅಥವಾ ಕೂಲಂಕುಷವಾಗಿ ಮುಂದಿನ ಎಪಿಸೋಡುಗಳಲ್ಲಿ.
ಅಂದರೆ ಇದು ನೀವು ಹೇಳುವಂಥದ್ದು ಒಂದು ವಿಶ್ವಾಸಿಗಳ ನಡುವೆಯೇ ದ್ವೇಷದ ಅನುಭವ ಅಂತ
ನಮಗೆ ವಿಶ್ವಾಸಿಗಳ ನಡುವೆ ಅಥವಾ ಕ್ರೈಸ್ತ ಭಕ್ತರ ನಡುವೆ ಅನ್ನುವುದಕ್ಕಿಂತಲೂ ಕ್ರೈಸ್ತರನ್ನು ಎಲ್ಲರೂ ಹಾಗೆ ಮಾಡೋರು ಒಂದು, ಅದನ್ನು ನಾವೀಗಾಗಲೇ ನೋಡಿದ್ದೇವೆ.
ಒಂದು. ಹೌದು,
ಇನ್ನು ಹಾಗೆ ಮಾಡುವವರಿಗೆ ಕೂಡ ಏನಾಗ್ತದೆ? ಪರಸ್ಪರ ದ್ವೇಷ, ಅವರ ಮಧ್ಯದಲ್ಲೂ ಕೂಡ ಪರಸ್ಪರ ದ್ವೇಷ.
ಅವರ ಮಧ್ಯದಲ್ಲಿ
ಇನ್ನು ಜಗತ್ತಿನಲ್ಲಿ ಪರಸ್ಪರ ದ್ವೇಷ ಅನ್ನುವಂಥದ್ದು ಒಂದು ಕಾಮನ್ ಆದಂಥ ಫ್ಯಾಕ್ಟ್ ಅಥವಾ ಒಂದು ಸಾಧಾರಣ ಸಂಗತಿಯಾಗಿ ಕರ್ತನ ಬರುವಿಕೆಯ ಕಾಲದಲ್ಲಿ ಅದು ಮಾರ್ಪಟ್ಟಿರ್ತದೆ ಅಥವಾ ಅದೊಂದು ಸಾಧಾರಣ ಸಂಗತಿಯಾಗಿರ್ತದೆ. ಈಗ ನೀವು ಕೇಳಿದ ಹಾಗೆ ಕ್ರೈಸ್ತ ಭಕ್ತರ ಮಧ್ಯದಲ್ಲಿ ಅಂತ ಹೇಳಿದರೆ ನಿಜವಾದ ಭಕ್ತರ ಮಧ್ಯದಲ್ಲಿ ಆ ರೀತಿಯ ಒಂದು ಅನುಭವ ಇರುವುದಿಲ್ಲ.
ಇರಲಿಕ್ಕೆ ಸಾಧ್ಯ ಇಲ್ಲ. ಹೌದು,
ಆದರೂ ಕೂಡ ನಾಮ ಮಾತ್ರ ಕ್ರೈಸ್ತ ಒಂದು ಅನುಭವಕ್ಕೆ ಹೊರಟು ಹೋಗಿರುವಂಥವ್ರು ಅಥವಾ ನಾಮ ಮಾತ್ರ ಕ್ರೈಸ್ತರಾಗಿ ಕ್ರಿಸ್ತನಲ್ಲಿ ಅನುಭವ ಕಡಿಮೆ ಇರುವಂಥವ್ರು, ವಾಕ್ಯದಲ್ಲಿ ಅನುಭವ ಕಡಿಮೆ ಇರುವಂಥವ್ರು, ಅವರು ಪರಸ್ಪರ ದ್ವೇಷ ಮಾಡುವಂಥದ್ದು ಸಹಜವಾಗಿರ್ತದೆ.
ಒಂದು
ಇನ್ನು ಕ್ರಿಸ್ತನಲ್ಲಿ ಬಂದವರಿಗೆ ಕೂಡ ಸ್ವಲ್ಪ ಗಾಳಿ ಇದರ ಒಂದು ಗಾಳಿ ಬೀಸುವಂಥ ಸಾಧ್ಯತೆಗಳು ಇರ್ತವೆ. ಆವಾಗ ನಾನು, ನನ್ನ ಸೇವೆ, ನನ್ನ ಸಭೆ ಎಂಬಂಥ ರೀತಿಯ ವಿಚಾರಗಳು ಬರುವುದಿಲ್ಲ ಎಂಬುದಾಗಿ ಹೇಳಲಿಕ್ಕೆ ಸಾಧ್ಯವಾಗಲ್ಲ. ಆದರೂ ಲೋಕದಲ್ಲಿರುವಷ್ಟು ತೀವ್ರತರವಾದಂಥ ರೀತಿಯಲ್ಲಿ ಇರುವುದಿಲ್ಲ. ಆದರೆ ನಮ್ಮ ಪಾಯಿಂಟಿಗೆ ನಾವು ಬರುವಾಗ ಇಡೀ ಜಗತ್ತಿನಲ್ಲಿ ಏನಾಗ್ತದೆ, ದ್ವೇಷದ ಒಂದು ವಾತಾವರಣ ಇರ್ತದೆ. ಹಿಂದಿನ ಕಾಲದಲ್ಲಿ ಇದ್ದದ್ದಕ್ಕಿಂತಲೂ ಅಥವಾ ಪೂರ್ವಕಾಲದಲ್ಲಿ ನಾವು ನೋಡಿದ್ದಕ್ಕಿಂತಲೂ ಚರಿತ್ರೆಯಲ್ಲಿ ಓದಿದ್ದಕ್ಕಿಂತಲೂ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಅಥವಾ ದೊಡ್ಡ ಪ್ರಮಾಣದಲ್ಲಿ ಪರಸ್ಪರ ದ್ವೇಷ. ಅಂದರೆ ಎಲ್ಲ ಭಾಷೆಯವರಿಗೆ ತಮ್ಮ ಇತರ ಭಾಷೆಗಳವರ ಮೇಲೆ ದ್ವೇಷ, ಇತರ ಭಾಷೆಗಳವ್ರನ್ನ ಹುಡುಕಿ ಕಂಡುಹಿಡಿದು ಅವ್ರನ್ನ ಸಾಯಿಸುವಂಥದ್ದು. ಇನ್ನು ಇತರ ಜಾತಿಗಳ ಮೇಲೆ, ಇದು ಯಾವ ಜಾತಿ ಯಾವ ಜಾತಿಯ ಮೇಲೆ ಎಂಬುದಾಗಿ ಅಲ್ಲ,
ಅದು ಕಾಮನ್, ಸರ್ವಸಾಮಾನ್ಯ.
ಸರ್ವೇ ಸಾಮಾನ್ಯ ಎಲ್ಲ ಜಾತಿಗಳವರು ಈ ಕಾಲದ ಜಾತಿ, ಈ ಕಾಲದಲ್ಲಿ ಇದು ಹಳೆ ಕಾಲದಲ್ಲಿ ಈ ಥರ ಜಾತಿಗಳು ಇರಲಿಲ್ಲ. ಆದರೆ ಈ ಕಾಲದಲ್ಲಿ ಕಾಣುವಂಥ ಇಂಥ ಜಾತಿಗಳು ಪರಸ್ಪರ ಒಬ್ಬರ ಮೇಲೊಬ್ಬರು ಹಾಗೆ ಮಾಡುವಂಥದ್ದು, ದ್ವೇಷ ಮಾಡುವಂಥದ್ದು. ಇನ್ನು ಈ ದ್ವೇಷ ಜಾತಿಗೆ ಭಾಷೆಗೆ ಮಾತ್ರ ಸೀಮಿತವಲ್ಲ, ಊರಿನಿಂದ ಊರಿಗೆ ದ್ವೇಷ. ಕೆಲವೊಮ್ಮೆ ಬೆಂಗಳೂರಿನವ್ರನ್ನ ಕಂಡ್ರೆ ಮಂಗಳೂರಿನವರಿಗೆ ಆಗಲ್ಲ, ಮಂಗಳೂರಿನವರಿಗೆ ಕಂಡ್ರೆ ಚಿಕ್ಕಮಂಗ್ಳೂರಿನವರಿಗೆ ಆಗಲ್ಲ, ಅಥವಾ ಬೆಂಗಳೂರಿನವ್ರನ್ನ ಕಂಡ್ರೆ ಡೆಲ್ಲಿಯವರಿಗೆ ಆಗಲಿಕ್ಕಿಲ್ಲ. ಪ್ರಾದೇಶಿಕವಾಗಿ ಕೂಡ ದ್ವೇಷ.
ಇನ್ನು ಒಂದೇ ರೀತಿಯ ಭಾಷೆ ಆಡುವವರಾಗಿದ್ದರೂ ಅದರಲ್ಲಿಯೇ ಬೇರೆ ಬೇರೆ ಪ್ರಭೇದಗಳ ಮಧ್ಯದಲ್ಲಿ ದ್ವೇಷ. ಬೆಂಗಳೂರು ಕನ್ನಡದವ್ರನ್ನ ಕಂಡ್ರೆ ಶಿವಮೊಗ್ಗದವರಿಗೆ ಆಗಲಿಕ್ಕಿಲ್ಲ, ಶಿವಮೊಗ್ಗದವ್ರನ್ನ ಕಂಡ್ರೆ ಕುಂದಾಪುರದವರಿಗೆ ಆಗಲಿಕ್ಕಿಲ್ಲ, ಕುಂದಾಪುರದವ್ರನ್ನ ಕಂಡ್ರೆ ಕೆಲವೊಮ್ಮೆ ಧಾರವಾಡದವ್ರಿಗೆ ಆಗಲಿಕ್ಕಿಲ್ಲ. ಅಂದರೆ ಆಚೆ ಈಚೆ ಗೇಲಿ ಮಾಡುವಂಥದ್ದು ನಮ್ಮ ಕಣ್ಣಾರೆ ನಾವು ನೋಡ್ತಾ ಇದ್ದೇವೆ.
ಹೌದು
ಓ, ಅವನ ಕನ್ನಡ ಅಂಥದ್ದು, ಇವನ ದಾಟಿ ಇಂಥದ್ದು, ಅಂದರೆ ಓ ಅವನ ನಂಬಬಾರ್ದು, ಇವನ ನಂಬಬಾರ್ದು. ಎಲ್ಲ ಊರಿನವ್ರು ಇದೇ ಹೇಳೋದು, ಅವನು ಅಲ್ಲಿಯವನು, ಅವನ ನಂಬಬಾರ್ದು, ಅವನು ಇಲ್ಲಿಯವನು, ಇವನ ನಂಬಬಾರ್ದು. ನೋಡಿ, ಈ ರೀತಿ ಎಲ್ಲ ಕಡೆ ಏನಾಗ್ತದೆ, ಒಂದು ದ್ವೇಷದ ವಾತಾವರಣ. ನಂಬುವುದಿಲ್ಲ. ನೋಡಿ, ನಂಬಿಕೆ ಇದ್ದರೆ ದ್ವೇಷ ಇರಲ್ಲ, ಪ್ರೀತಿ ಇದ್ದರೆ ದ್ವೇಷ ಇರಲ್ಲ.
ಹೌದು
ಆದರೆ ನಂಬಿಕೆನೂ ಇಲ್ಲ, ಪ್ರೀತಿನೂ ಇಲ್ಲ. ಈಗೇನಾಗಿದೆ, ಯಾರನ್ನೂ ನಂಬುವಂಥ ಒಂದು ಪರಿಸ್ಥಿತಿಯಲ್ಲಿ ಇರುವುದಿಲ್ಲ ಮತ್ತು ಯಾರನ್ನ ನಂಬುವುದಕ್ಕೆ ಆಗುವುದೂ ಇಲ್ಲ. ಎಲ್ಲರೂ ಬಹುತೇಕ ಜನರು ಕೂಡ ಈ ಒಂದು ತಮ್ಮ ಒಳ್ಳೆಯ ರೀತಿಗಳನ್ನು, ನಡತೆಗಳನ್ನು ಕೆಡಿಸಿಕೊಂಡಿರುವಂಥ ಕಾಲ, ಮಾತು ತಪ್ಪುವಂಥ ಕಾಲ, ನಂಬಿಕೆಗೆ ಅರ್ಹವಾಗಿ ಅಥವಾ ನಂಬಲರ್ಹವಾದಂಥ ಜೀವಿತ ನಡೆಸುವವರು ಆಗಿರಲ್ಲ ಬಹುತೇಕ ಜನರು. ಹಾಗಂತ ಎಲ್ಲರೂ ಅಪನಂಬಿಗಸ್ತರು, ಯಾರನ್ನ ನಂಬಲಿಕ್ಕೆ ಆಗೋದಿಲ್ಲ ಹಾಗಂತ ನಾವು ವಿಚಾರ ಮಾಡಲಿಕ್ಕೆ ಆಗಲ್ಲ. ಒಳ್ಳೆಯವರು ಕೂಡ ಇರ್ತಾರೆ ಅಥವಾ ನಂಬಲಿಕ್ಕೆ ಅರ್ಹರು ಕೂಡ ಇರ್ತಾರೆ. ಆದರೆ ಬಹಳಷ್ಟು ಜನ ನಂಬಲಿಕ್ಕೆ ಅರ್ಹರು ಆಗಿರುವುದಿಲ್ಲ. ಹಾಗಾಗಿ ಏನಾಗ್ತದೆ, ಕಡೆಯ ಕಾಲದಲ್ಲಿ ಒಬ್ಬರ ಮೇಲೊಬ್ಬರು ದ್ವೇಷ ಮಾಡುವಂಥ ವಾತಾವರಣವನ್ನು ನಾವು ನೋಡ್ತೇವೆ. ಇನ್ನು ನೋಡಿ, ಇವತ್ತಂತೂ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ ರಾಜಕಾರಣಿಗಳ ಮಧ್ಯದಲ್ಲಿ ದ್ವೇಷ ರಾಜಕಾರಣ.
ಹೌದು.
ಇನ್ನು ಆ ರಾಜಕಾರಣಿಯನ್ನು ಕಂಡ್ರೆ ಈ ರಾಜಕಾರಣಿಗೆ ಆಗಲ್ಲ, ಆ ಪಾರ್ಟಿಯನ್ನು ಕಂಡ್ರೆ ಈ ಪಾರ್ಟಿಗೆ ಆಗಲ್ಲ. ಈಗ ಈ ಪಾರ್ಟಿಗೆ ಬಂದ ಕೂಡಲೇ ಆ ಪಾರ್ಟಿಯನ್ನು ಸಿಕ್ಕಾಪಟ್ಟೆ ತೆಗಳುವಂಥದ್ದು, ಬೈಯುವಂಥದ್ದು.
ಅದೇ ಮೊದಲು ಅದೇ ಪಾರ್ಟಿಯಲ್ಲಿ ಇದ್ದು ಈ ಪಾರ್ಟಿಗೆ ಬಂದ
ಅದೇ ಪಾರ್ಟಿಯಲ್ಲಿರ್ತಾರೆ, ಅಲ್ಲಿಂದ ಈಚೆಗೆ ಬಂದಿರ್ತಾರೆ. ಇನ್ನು ಇಲ್ಲಿ ಬೇರು ಹಿಡಿಯಲ್ಲ ಅಂತ ಕಂಡ್ರೆ ತಿರುಗಿ ಆ ಪಾರ್ಟಿಗೆ ಹೋಗೋರೇ ಆಗಿರ್ತಾರೆ, ತಿರುಗಿ ಅದೇ ಪಾರ್ಟಿಗೆ ಜಿಗಿಯೋರಾಗಿರ್ತಾರೆ.
ಪಾರ್ಟಿ.
ಆದರೆ ಈಚೆಗೆ ಬಂದ ಕೂಡಲೇ ಬಾಯಿಂದ ನಾಲಿಗೆಗೆ ಯಾರು ಹೇಳ್ತಾರೆ ಎಲುಬು ಇಲ್ಲ, ಹಾಗಾಗಿ ಬೇಕಾದ ಕಡೆಗೆ ಅದು ಹೊರಳುತ್ತದೆ ಎಂಬುದಾಗಿ. ಆ ರೀತಿ ನಾಲಿಗೆಗೆ ಎಲುಬು ಇಲ್ಲ, ಇನ್ನು ಬಾಯಿಗೆ ಕಡಿವಾಣ ಕೂಡ ಇಲ್ಲ. ಹಾಗಾಗಿ ಬೇಕಾದ ಹಾಗೆ ಮಾತನಾಡುವಂಥದ್ದು. ಇನ್ನು ದ್ವೇಷ ಭಾಷಣಗಳನ್ನು ನಾವು ನೋಡ್ತಾ ಇದ್ದೇವೆ ಈ ಕಾಲದಲ್ಲಿ. ಮತ್ತೊಂದು ಜನಾಂಗದ ಮೇಲೆ, ಮತ್ತೊಂದು ಭಾಷೆಯ ಮೇಲೆ, ಮತ್ತೊಂದು ನಂಬಿಕೆಯ ಜನರ ಮೇಲೆ ಅದನ್ನು
ಇದು ಹಳೆ ಕಾಲದಲ್ಲಿ ಅಷ್ಟಿದ್ದಾಗೆ ಇಲ್ಲಲ್ಲ
ಖಂಡಿತವಾಗಿ ಹಳೆ ಕಾಲದಲ್ಲಿ ಇಷ್ಟು ಅಥವಾ ಈ ಒಂದು ಪ್ರಮಾಣದಲ್ಲಿ ಇರಲಿಲ್ಲ.
ತೀವ್ರತೆ,
ಇನ್ನು ಈಗ ಇರುವಂಥದ್ದು ಕೂಡ ಅದು ಪೂರ್ಣ ಪ್ರಮಾಣದಲ್ಲಿ ಅಲ್ಲ.
ಅಂದರೆ ಇನ್ನೂ ಹೆಚ್ಚಾಗ್ತದೆ.
ಇನ್ನು ಇದು ಹೆಚ್ಚಿನ ಪ್ರಮಾಣಕ್ಕೆ ಅಥವಾ ತೀವ್ರತರವಾದಂಥ ಅನುಭವ ಅಥವಾ ಇನ್ನೂ ಕೂಡ ಸೀರಿಯಸ್ ಆದಂಥ ಒಂದು ಎಕ್ಸ್ಪೀರಿಯನ್ಸ್ ಇದು ಲೋಕದಲ್ಲಿ ಉಂಟಾಗ್ತದೆ. ಇನ್ನು ಆಗ ಈಗಲೇ ಅಲ್ಲಲ್ಲಿ ನಮಗೆ ಕೋಮು ಧ್ರುವೀಕರಣ, ನಾವು ನೋಡ್ತಾ ಇದ್ದೇವೆ. ಈಗ ನೋಡಿ, ದ್ವೇಷ ಭಾಷಣ, ಅದೇ ನಾನು ಹೇಳ್ತಾ ಇದ್ದೆ. ಈಗ ಈ ಮತದವನು ಆ ಮತದವನ ಮೇಲೆ ದ್ವೇಷದ ಭಾಷಣ ಮಾಡುವಂಥದ್ದು, ಮತ್ತು ಆ ಮತದವರಿಗೆ ಈ ಮತದವರ ಮೇಲೆ ದ್ವೇಷದ ಭಾಷಣ ಮಾಡುವಂಥದ್ದು. ಇನ್ನು ಈ ಮತದವರು ಎಲ್ಲರನ್ನ ಆ ದ್ವೇಷದ ಭಾಷಣ ಮಾಡಿ ಅವರೊಳಗೆ ವಿಷ ತುಂಬಿ ಆ ಮತದವರ ಮೇಲೆ ಹೊಡೆದಾಡಲಿಕ್ಕೆ ಕಳಿಸುವಂಥದ್ದು. ಇನ್ನು ಆ ಮತದವರು ಎದ್ದುಕೊಂಡು ಈ ಮತದಕ್ಕೆ ವಿರುದ್ಧವಾಗಿ ಮಾತಾಡಿ ಪ್ರಚೋದನೆ ನೀಡಿ ಈಚೆಗೆ ಹೊಡೆದಾಡಿಸುವುದಕ್ಕೆ ಕಳಿಸುವಂಥದ್ದು. ಇದೆಲ್ಲ ನೋಡಿ ಯೇಸು ಸ್ವಾಮಿ ಹೇಳಿದಾಗ ಪರಸ್ಪರ ದ್ವೇಷ ಮಾಡುವಂಥ ಒಂದು ಕಾಲ. ಇನ್ನು ನಾವು ನೋಡ್ತೇವೆ ಒಂದು ರಾಜಕೀಯ ಅಥವಾ ದ್ವೇಷ ರಾಜಕಾರಣ, ಧಾರ್ಮಿಕ ದ್ವೇಷ ಅಥವಾ ಧಾರ್ಮಿಕವಾಗಿ ಇರುವಂಥ ದ್ವೇಷಗಳು ಊರಿನ ಬಗ್ಗೆ ಅಥವಾ ಪವಿತ್ರ ಸ್ಥಳಗಳ ಬಗ್ಗೆ. ಭಾಳಷ್ಟು ದೇಶಗಳಲ್ಲಿ ಪವಿತ್ರ ಸ್ಥಳಗಳು ಅಂತ ಇದ್ದಾವೆ, ಅದರ ಮೇಲೆ ಮತ್ತೊಬ್ಬರು ಕೂಡ ಕ್ಲೈಮ್ ಮಾಡೋರಾಗಿರ್ತಾರೆ. ನಾವು ಎಕ್ಸಾಂಪಲ್ Jerusalem ಇನ ವಿಷಯವನ್ನು ನೇರವಾಗಿ ಮಾತಾಡಿದರೆ ಯಾವ ಸಮಸ್ಯೆ ಆಗೋದಿಲ್ಲ. ಈಗ Jerusalem ಇನಲ್ಲಿ ಇರುವಂಥ ಸೈಟ್ಗಳ ಮೇಲೆ ಮೂರು ಪಂಥದವರು ತಮ್ಮ ಹಕ್ಕನ್ನು ಮಂಡಿಸುವವರಾಗಿರ್ತಾರೆ. ಮೊಟ್ಟ ಮೊದಲನೇದಾಗಿ ಯಹೂದ್ಯರು, ಆನಂತರ ಕ್ರೈಸ್ತರು, ನಂತರ ಬಂದ religion ಆಗಿರುವಂಥ ಮುಸ್ಲಿಮರು. ಅವರು ಮೂರು ಕೂಡ ಅನೇಕ ಸೈಟ್ಗಳ ಮೇಲೆ ಅವರು ಕ್ಲೈಮ್ ಮಾಡುವವರಾಗಿದ್ದಾರೆ. ಇದು ನಮ್ಮ ಪವಿತ್ರ ಸೈಟ್, ಇದು ನಮ್ಮ ಪವಿತ್ರ ಸೈಟ್, ಇದು ನಮ್ಮ ಪವಿತ್ರ ದೇವಾಲಯ ಇರತಕ್ಕಂಥ ಸೈಟ್ ಅಥವಾ ದೇವಾಲಯ ಕಟ್ಟಬೇಕಾದಂಥ ಸೈಟ್, ಇದು ನಮ್ಮ ಬಹಳ ಪವಿತ್ರವಾದಂಥ ಸ್ಥಳ ಎಂಬುದಾಗಿ. ಅಂದರೆ ಆ ಒಂದು ಕಾರಣದಿಂದಲೇ ಏನಾಗ್ತದೆ, ಅಲ್ಲಿ ವಿಚಿತ್ರವಾದ ದ್ವೇಷ ಹುಟ್ಟುತ್ತದೆ ಮತ್ತು ದೊಡ್ಡ ಗುಂಪು ಘರ್ಷಣೆಗಳು, ಕೊನೆಗೆ ರಕ್ತಪಾತಗಳು ಆಗುವಂಥ ಸಂದರ್ಭಗಳು ಆಗ್ತವೆ. ನೋಡಿ, ಇದೆಲ್ಲ ಅಂತ್ಯಕಾಲದ ಲಕ್ಷಣಗಳು ಎಂಬುದಾಗಿ ದೇವರ ವಾಕ್ಯದಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ.
ಅಂದರೆ ಯಾವ ಕ್ಷೇತ್ರನೂ ಬಿಡಲಿಲ್ಲ, ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಕಡೆಯಲ್ಲೂ ಇದೆ.
ಎಲ್ಲ ಕಡೆ ಪ್ರತಿಯೊಂದು, ಅದೇ ನಾನು ಆಗಲೇ ಹೇಳಿದ ಹಾಗೆ ಭಾಷೆ, ಇನ್ನು ಬಣ್ಣದ ಮೇಲಿನ ದ್ವೇಷ, ಕಪ್ಪು ಬಣ್ಣ, ಬಿಳಿ ಬಣ್ಣ, ಹಳದಿ ಬಣ್ಣ.
ಹೌದು, ಜನಾಂಗೀಯ
ಈಗ ಬಿಳಿ ಕಪ್ಪು ಬಣ್ಣ ಎಲ್ಲ ಬೇರೆ ದೇಶದಲ್ಲಿತ್ತು ಎಂಬುದಾಗಿ, ಅಥವಾ ಅಮೇರಿಕಾದಲ್ಲಿತ್ತು, ಅಥವಾ ಯುರೋಪ್ನಲ್ಲಿತ್ತು, ಸೌತ್ ಆಫ್ರಿಕಾದಲ್ಲಿತ್ತು, ಆಸ್ಟ್ರೇಲಿಯಾದಲ್ಲಿತ್ತು ಎಂಬುದಾಗೆಲ್ಲ ನಾವು ನೆನೆಸ್ತೇವೆ. ಆದರೆ ಅದು ಯಾವ ದೇಶಕ್ಕೂ ಸೀಮಿತವಾದಂಥದ್ದಲ್ಲ. ಎಲ್ಲ ದೇಶಗಳಲ್ಲಿ, ಬಹಳಷ್ಟು ದೇಶಗಳಲ್ಲಿ ಬಿಳಿ ಬಣ್ಣಕ್ಕೆ ಸ್ವಲ್ಪ ಆಸಕ್ತಿ ಜಾಸ್ತಿ, ಜನರಿಗೆ ಅದರ ಮೇಲಿನ ಆಸಕ್ತಿ ಜಾಸ್ತಿ. ಇನ್ನು ಬಿಳಿ ಬಣ್ಣಕ್ಕೆ ಡಿಮ್ಯಾಂಡ್ ಕೂಡ ಜಾಸ್ತಿ. ಹಾಗಾಗಿ ನಮ್ಮ ದೇಶದಲ್ಲೂ ಇದು ಹೊರತುಪಡಿಸಿ ಇಲ್ಲ. ನಮ್ಮ ದೇಶದಲ್ಲಿ ಕೂಡ ಒಳಗಿಂದ ಒಳಗೆ ಏನಾಗ್ತದೆ ಅಂತೇಳಿ ಬಹಳಷ್ಟು ಜನರ ಮಧ್ಯದಲ್ಲಿ ಕೂಡ ಬಿಳಿ ಕಪ್ಪು ವ್ಯತ್ಯಾಸ ಇರ್ತದೆ. ನಾವು ಸ್ವಲ್ಪ ಬಿಳಿ ಜಾಸ್ತಿ ಇದ್ದೇವೆ, ಅವರು ಸ್ವಲ್ಪ ಕಪ್ಪು ಜಾಸ್ತಿ ಇದ್ದಾರೆ, ಅವರ ಚರ್ಮ ಸ್ವಲ್ಪ ಕಪ್ಪು ಜಾಸ್ತಿ. ಆದರೆ ದೇವರಿಗೆ ಬಿಳಿ ಕಪ್ಪು ಯಾವುದೂ ಇಲ್ಲ, ದೇವರಿಗೆ ಎಲ್ಲ ಒಂದೇ.
ಇಲ್ಲ.
ನೋಡಿ, ಅನೇಕ ಫೀಲ್ಡ್ಗಳಲ್ಲಿ ಬಿಳಿ ಇದ್ದವರಿಗೆ ಮಾತ್ರ ಡಿಮ್ಯಾಂಡ್ ಜಾಸ್ತಿ, ಕಪ್ಪಿದ್ದವ್ರನ್ನ ಸೇರಿಸಿಕೊಳ್ಳುವುದಿಲ್ಲ. ನಮ್ಮ ದೇಶದಲ್ಲಿ ಕೂಡ ಬಹಳಷ್ಟು ಮುಖ್ಯವಾಗಿ ಹೇಳಬೇಕು ಅಂತೇಳಿದರೆ ಕೆಲವೊಂದು ನಾಟಕ ಅಥವಾ ಸಿನಿಮಾ ಫೀಲ್ಡ್ಗಳಲ್ಲಿ, ಇನ್ನು ಜಾಹೀರಾತಿನ ಫೀಲ್ಡಲ್ಲಿ, ಬಹಳಷ್ಟು ಕಡೆಗಳಲ್ಲಿ ನಾವು ನೋಡುವಂಥವರಾಗಿದ್ದೇವೆ.
ಹೌದು,
ಹಾಗಾಗಿ ಎಲ್ಲ ಕಡೆ ಒಂದಲ್ಲ ಒಂದು ರೀತಿಯಲ್ಲಿ ಏನಾಗ್ತದೆ ಅಂತೇಳಿದರೆ ದ್ವೇಷದ ಒಂದು ವಾತಾವರಣ, ಬಣ್ಣದ ಮೇಲಿನ ದ್ವೇಷ, ಊರಿನ ಮೇಲಿನ ದ್ವೇಷ, ಇನ್ನು ಧಾರ್ಮಿಕ ವಿಷಯಗಳ ವಿಷಯದಲ್ಲಿ ದ್ವೇಷ, ಇನ್ನು ಭಾಷೆಗಳ ಮೇಲಿನ ದ್ವೇಷ. ಇಂಥ ಭಾಷೆಯನ್ನು ಕಂಡ್ರೆ ಆ ಭಾಷೆಯವನಿಗೆ ಆಗಲ್ಲ. ಆ್ಯಕ್ಚುಲಿ ಆ ಭಾಷೆಯವನಿಂದ ಈ ಭಾಷೆಯವನಿಗೆ ಯಾವುದೇ ದ್ರೋಹ ಆಗಿರುವುದಿಲ್ಲ, ವೈಯಕ್ತಿಕವಾಗಿ ಯಾವುದೇ ರೀತಿಯ ಒಂದು ಹಾಗೆ ದ್ವೇಷ ಇರುವುದಿಲ್ಲ. ಆದರೆ ಹೆಸರಿನ ಭಾಷೆ ಹೆಸರಿನ ಮೇಲೆ ಇರುವಂಥ ದ್ವೇಷ. ಒಟ್ಟಿನಲ್ಲಿ ನಾವು ನೋಡ್ತಾ ಇದ್ದೇವೆ, ಒಬ್ಬರ ಮೇಲೊಬ್ಬರು ದ್ವೇಷ ಮಾಡುವರು. ಒಂದು ದೇಶ ಇನ್ನೊಂದು ದೇಶದ ಮೇಲೆ ದ್ವೇಷ ಮಾಡುವಂಥ ಈಗ ಯಾವುದೋ ಕಾರಣಗಳಿರ್ತವೆ, ಪ್ರಾಚೀನ ಕಾಲದಿಂದ ಅಥವಾ ಆಧುನಿಕ ಕಾಲದಲ್ಲಿ ಹುಟ್ಟಿಕೊಂಡಂಥ ವಿಚಾರಗಳಿರ್ತವೆ, ದ್ವೇಷ ಇರ್ತದೆ. ಅದಕ್ಕೆ ಈ ಕಾಲದಲ್ಲಿ ನೋಡ್ತೇವೆ, ಇದಕ್ಕೆ ಎಣ್ಣೆ ಹೊಯ್ಯುವಂಥವರು ಪತ್ರಿಕೆಗಳು, TV ಮಾಧ್ಯಮದವರು. ಅದನ್ನು ಎಣ್ಣೆ ಹೊಯ್ದು ಅಥವಾ ಸೋಷಿಯಲ್, ಈಗ ಮತ್ತು ಅದಕ್ಕಿಂತಲೂ ಜೋರಾಗಿ ಸೋಷಿಯಲ್ ಮೀಡಿಯಾ. ಈಗ ಪತ್ರಿಕೆ ಓದೋದಕ್ಕಿಂತಲೂ TV ನೋಡೋದಕ್ಕಿಂತಲೂ ಹೆಚ್ಚು ನೋಡುವಂಥದ್ದು ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾಗಳ ಮೂಲಕ ಅಪಪ್ರಚಾರ ನಡೀತಾನೆ ಇರ್ತದೆ, ಪ್ರೊಪಗಂಡ, ಹಗಲು ರಾತ್ರಿ ಹಗಲು ರಾತ್ರಿ ದ್ವೇಷಪೂರಿತವಾದ, ದ್ವೇಷಭರಿತವಾದಂಥ ಸಂದೇಶಗಳು, ವಿಡಿಯೋಗಳು, ಪ್ರಚಾರಗಳು ನಡೀತಾನೆ ಇರ್ತವೆ. ಹೀಗಾಗಿ ಈ ಕಡೆಯ ಕಾಲದಲ್ಲಿ ಏನಾಗಿದೆ, ಬಹಳಷ್ಟು ಜನರು ದ್ವೇಷದ ಸುಳಿಯಲ್ಲಿ ಸಿಕ್ಕಿಕೊಂಡಿದ್ದಾರೆ. ಗೊತ್ತಿಲ್ಲದೇನೆ ದ್ವೇಷದ ಸುಳಿಯಲ್ಲಿ, ಯಾವುದೋ ಬಣ್ಣದ ಮೇಲೆ, ಯಾವುದೋ ಭಾಷೆಯ ಮೇಲೆ, ಯಾವುದೋ ರೀತಿಯ ನಂಬಿಕೆಯ ಜನರ ಮೇಲೆ, ಯಾವುದೋ ರೀತಿ ಕಾಣುವಂಥ ಜನರ ಮೇಲೆ, ಈ ರೀತಿ ಕಾಣುವನು, ಆ ರೀತಿ ಕಾಣುವನು, ಆ ಬಣ್ಣದವನು, ಆ ಭಾಷೆಯವನು, ಈ ಊರಿನವನು, ಈ ಜಾತಿಯವನು ಎಂಬಂಥ ರೀತಿಯಲ್ಲಿ ದ್ವೇಷ ಸೇರಿಕೊಂಡಿದೆ, ತುಂಬಿಕೊಂಡಿದೆ. ಅಥವಾ ದೇಶದ ಒಂದು ವಾತಾವರಣವನ್ನು ಎಲ್ಲ ಕಡೆ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನಾವು ವಿಚಾರ ಮಾಡಬೇಕು. ಈ ಅಂತ್ಯಕಾಲದಲ್ಲಿ ಎಲ್ಲ ಕಡೆ ದ್ವೇಷ, ಇನ್ನು ರಾಜಕಾರಣಿಗಳ ಮಧ್ಯದಲ್ಲಿ ದ್ವೇಷ ಅಥವಾ ಬೇರೆ ಬೇರೆ ವಿಷಯಗಳನ್ನು ನಾವು ಆಗಲೇ ನೋಡಿದ್ದೇವೆ. ಊರಿನಿಂದ ಊರು, ಪಟ್ಟಣದಿಂದ ಪಟ್ಟಣ, ರಾಜ್ಯದಿಂದ ರಾಜ್ಯ, ದೇಶ ದೇಶಗಳ ಮಧ್ಯದಲ್ಲಿನ ದ್ವೇಷ. ನೋಡಿ, ಇದಕ್ಕೆಲ್ಲ ಮುಖ್ಯ ಕಾರಣ ನಾವು ರೋಮ ಪತ್ರಿಕೆ ಅದರ 1ನೇ ಅಧ್ಯಾಯ 30ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಅವರು ಕಿವಿ ಊದುವವರು, ಚಾಡಿ ಹೇಳುವವರು, ದೇವರನ್ನು ದ್ವೇಷಿಸುವವರು, ಸೊಕ್ಕಿನವರು, ಅಹಂಕಾರಿಗಳು, ಬಡಾಯಿ ಕೊಚ್ಚುವವರು, ಕೇಡನ್ನು ಕಲ್ಪಿಸುವವರು, ತಂದೆ
ಸಾಕು. ಅಲ್ಲಿ ದೇವರನ್ನು ದ್ವೇಷಿಸುವವರು ಎಂಬುದಾಗಿ. ನೋಡಿ, ಈ ಪರಸ್ಪರ ದ್ವೇಷ ಬರಲಿಕ್ಕೆ ಕಾರಣ ಏನು ಅಂತೇಳಿದರೆ ದೇವರನ್ನು ದ್ವೇಷಿಸುವಂಥದ್ದೇ ಇದಕ್ಕೆ ಮುಖ್ಯ ಕಾರಣ. ಈಗ ವಿವರಿಸ್ತೇನೆ ನೋಡಿ.
ಅಂದರೆ ಹೇಗೆ?
ದೇವರನ್ನು ತಿಳ್ಕೊಂಡವನು ಆತನಿಂದ ಹುಟ್ಟಿದ ಎಲ್ಲ ಜನರನ್ನು ಪ್ರೀತಿಸ್ತಾನೆ, ಅಥವಾ ಆತ ಸೃಷ್ಟಿಸಿದ ಎಲ್ಲರನ್ನು ಪ್ರೀತಿಸ್ತಾನೆ. ದೇವರನ್ನ ತಿಳ್ಕೊಳ್ಳದವನಿಗೆ ನಿಜವಾಗಿ ದೇವರ ಪ್ರೀತಿ ಇರುವುದಿಲ್ಲ.
ಅಥವಾ ಯೇಸು ಯಾರ ಒಳಗಡೆ ಬಂದಿರ್ತಾರೆ ಅವರಿಗೆ ದೇವರ ಪ್ರೀತಿ ಇರ್ತದೆ, ಅಥವಾ ದೇವರ ಪ್ರೀತಿಯ ಬಗ್ಗೆ ಗೊತ್ತಿರ್ತದೆ, ದೇವರು ಎಷ್ಟೊಂದು ನಮ್ಮನ್ನು ಪ್ರೀತಿಸಿದ್ದಾನೆ ಎಂಬುದು ಗೊತ್ತಿರ್ತದೆ. ಆದರೆ ಯೇಸು ಯಾರ ಒಳಗಡೆ ಬಂದಿರುವುದಿಲ್ಲ ಅವರಿಗೆ ನಿಜವಾಗಿ ಆ ಅನುಭವ ಇರಲ್ಲ. ನಾನು ಅದರ ಮುಂದೆ ವಿವರಿಸ್ತೇನೆ. ಮೊದಲು ಇದಕ್ಕೆ ಒಂದು ರೀಸನ್ ಅಥವಾ ಮುಖ್ಯ ಕಾರಣ ದೇವರನ್ನು ದ್ವೇಷಿಸುವಂಥದ್ದೇ ಮನುಷ್ಯ ಮನುಷ್ಯರ ಮಧ್ಯದಲ್ಲಿನ ದ್ವೇಷಕ್ಕೆ ಮುಖ್ಯ ಕಾರಣ. ನೋಡಿ,
ಅಂದರೆ ಈಗ ಕೆಲವರು ಹೇಳ್ತಾರೆ, ನಾನು ದೇವರನ್ನು ಪ್ರೀತಿಸ್ತೇನೆ, ದೇವರ ಮಾತು ಕೇಳ್ತೇನೆ.
ಅದನ್ನು ನಾನು ಮುಂದೆ ವಿವರಿಸ್ತೇನೆ. ಆದರೆ ಈ ಕಡೆ ಕಾಲದಲ್ಲಿ ಏನಾಗ್ತಾ ಉಂಟು, ಈಗ ಬಹಳಷ್ಟು ಜನರು ದೇವ ವಿರೋಧಿಗಳಾಗಿ ಮಾರ್ಪಡ್ತಾ ಇದ್ದಾರೆ. ಈಗ ದೇವರು ಇಲ್ಲ ಎಂಬುದಾಗಿ ಹೇಳುವವರು ಇದ್ದಾರೆ, ಆದರೆ ದೇವರು ಇದ್ದಾನೆ, ನಾವು ದ್ವೇಷ ಮಾಡ್ತೇವೆ, ದೇವರನ್ನು ಇಷ್ಟಪಡುವುದಿಲ್ಲ ಎಂಬುದು ನಾವು ನೋಡ್ತೇವೆ. ಸೈಟನ್ ವರ್ಷಿಪರ್ಸ್ ಅಥವಾ ಸೈತಾನನ ಒಂದು ಆರಾಧಕರು ಎಂಬಂಥ ಪಂಗಡ ಇದೆ. ಅವರಿಗೆ ಸೈತಾನ ಇದ್ದಾನೆ ಗೊತ್ತು, ಹಾಗೆ ಸೈತಾನಿಗೆ ಸೃಷ್ಟಿ ಮಾಡಿದ ದೇವರಿದ್ದಾನೆ, ಆತ ಇಡೀ ಪ್ರಪಂಚದ ಸೃಷ್ಟಿಕರ್ತ, ಮನುಷ್ಯರ ಸೃಷ್ಟಿಕರ್ತ ಕೂಡ ಆತನೇ ಎಂಬುದು ಅವರಿಗೆ ಚೆನ್ನಾಗಿ ಗೊತ್ತು. ಆದರೆ ಅವರು ಹೇಳುವಂಥದ್ದು ನಾವು ಸೈತಾನನ ಪ್ರೀತಿಸ್ತೇವೆ, ದೇವರನ್ನ ದ್ವೇಷಿಸ್ತೇವೆ ಎಂಬುದು. ನೋಡಿ, ಕೆಲವರು ಸೈತಾನನನ್ನು ಪೂಜೆ ಮಾಡುವಂಥ, ಸೈತಾನನ ಆರಾಧನೆ ಮಾಡುವಂಥ ಪಂಗಡಗಳಿಗೆ ಸೇರಿರುವುದಿಲ್ಲ ನಿಜ, ಆದರೆ ಅವನ ಆತ್ಮ ಅವರೊಳಗಿರ್ತದೆ. ಆ ಪಂಗಡಕ್ಕೆ ಸೇರದಿದ್ದರೂ ಕೂಡ ಸೈತಾನ ಆತ್ಮ ಅವರ ಒಳಗಡೆ ಕಾರ್ಯ ಮಾಡೋದ್ರಿಂದ ಅವರು ದೇವರನ್ನು ದ್ವೇಷಿಸ್ತಾರೆ. ದೇವರನ್ನು ದ್ವೇಷಿಸುವಾಗ ಏನಾಗ್ತದೆ, ಆಟೋಮೆಟಿಕಲಿ ಅವರು ಮನುಷ್ಯರನ್ನು ಕೂಡ ದ್ವೇಷ ಮಾಡುವಂಥವ್ರು ಆಗಿರ್ತಾರೆ. ನಮಗೆ ಕೆಲವೊಂದು ವಾಕ್ಯಗಳನ್ನು ಬೇಗ ಓದಿಕೊಳ್ಳುವಂಥ ಸಮಯದಲ್ಲಿ ಎಫೆಸ ಪತ್ರಿಕೆ 5ನೇ ಅಧ್ಯಾಯ 29ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಯಾರು ಎಂದು ಸ್ವಶರೀರವನ್ನು ಹಗೆ ಮಾಡಿದ್ದಿಲ್ಲ.
ನೋಡಿ, ನಾವು ನೋಡ್ತೇವೆ ಅವರು ಏನು ಮಾಡ್ತಾ ಇದ್ದಾರೆ. ರೋಮ ಪತ್ರಿಕೆ 1ನೇ ಅಧ್ಯಾಯ 30ನೇ ವಾಕ್ಯದಲ್ಲಿ ದೇವರನ್ನು ದ್ವೇಷಿಸುವವರಾಗಿದ್ದಾರೆ. ಈಗ ನೋಡ್ತೇವೆ, ಯಾರೂ ಎಂದೂ ಸ್ವಶರೀರವನ್ನು ದ್ವೇಷ ಮಾಡಿದ್ದು ಇಲ್ಲ. ಯೇಸು ಸ್ವಾಮಿ ಹೇಳಿದ್ದಾರೆ, ನೀವೇನು ಮಾಡಿ ನಿಮ್ಮ ಶತ್ರುಗಳನ್ನು ದ್ವೇಷಿಸಿ ಮಿತ್ರರನ್ನು ಪ್ರೀತಿಸಿ ಅಂತ ಹೇಳಲಿಲ್ಲ. ಯೇಸು ಸ್ವಾಮಿ ಹೇಳ್ತಾರೆ, ಹೀಗೆ ಹೇಳಿದೆ ಹಳೆ ಒಡಂಬಡಿಕೆ ಕಾಲದಲ್ಲಿ ಶತ್ರುಗಳನ್ನು ದ್ವೇಷಿಸಿ ಮಿತ್ರರನ್ನು ನೀವು ಪ್ರೀತಿಸಬೇಕು ಎಂಬುದು. ಆದರೆ ಯೇಸು ಸ್ವಾಮಿ ನಾನಾದರೂ ನಿಮಗೆ ಹೇಳ್ತಾ ಇದ್ದೇನೆ, ನೀವೇನು ಮಾಡಿ ನಿಮ್ಮ ಶತ್ರುಗಳನ್ನು ಪ್ರೀತಿಸಿ, ದ್ವೇಷಿಸಿ ಅಲ್ಲ. ಈಗ ನೋಡಿ, ಶತ್ರುಗಳನ್ನು ಪ್ರೀತಿಸುವಾಗ ಅದು ಯಾವಾಗ ಪ್ರೀತಿಸಲಿಕ್ಕೆ ಸಾಧ್ಯವಾಗ್ತದೆ? ದೇವರನ್ನು ನಾವು ಪ್ರೀತಿಸುವಾಗ ಮಾತ್ರ ನಮ್ಮ ಶತ್ರುಗಳನ್ನು ಕೂಡ ಪ್ರೀತಿಸಲಿಕ್ಕೆ ನಮಗೆ ಸಾಧ್ಯವಾಗ್ತದೆ, ಅಥವಾ ಎಲ್ಲ ಜನರನ್ನು ಪ್ರೀತಿಸಲಿಕ್ಕೆ ಆಗ್ತದೆ. ದೇವರನ್ನು ಪ್ರೀತಿಸಿದವನಿಗೆ ಅವನಿಗೆ ಮನುಷ್ಯರನ್ನು ಪ್ರೀತಿಸಲಿಕ್ಕೆ ಆಗುವುದಿಲ್ಲ. ಈಗ ನೋಡಿ, ದೇವರನ್ನು ಒಬ್ಬ ವ್ಯಕ್ತಿ ಪ್ರೀತಿಸ್ತಾ ಇದ್ದಾನೆ ಎಂಬುದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಮನುಷ್ಯರ ಮೇಲೆ ಆತನಿಗೆ ಪ್ರೀತಿ ಉಂಟೋ ಇಲ್ಲವೋ ಎಂಬುದರ ಮೇಲೆ ಇವನಿಗೆ ನಿಜವಾಗಿ ದೇವರ ಮೇಲೆ ಪ್ರೀತಿ ಉಂಟೋ ಇಲ್ಲವೋ ಅಂತ ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.
ಡಿಪೆಂಡೆಂಟ್.
ನೋಡಿ, ದೇವರು ಆತ್ಮಸ್ವರೂಪನು, ನಾವು ಪ್ರೀತಿ ಮಾಡುವಂಥದ್ದು ಹೃದಯದಿಂದ. ಹಾಗಾಗಿ ಒಬ್ಬನಿಗೆ ದೇವರ ಮೇಲೆ ಪ್ರೀತಿ ಉಂಟೋ ಇಲ್ವೋ ಎಂಬುದು ನಾವು ಅರ್ಥ ಮಾಡ್ಕೊಳ್ಳೋದು ಅವನು ಮನುಷ್ಯರೊಂದಿಗೆ ಹೇಗೆ ವರ್ತನೆ ಮಾಡ್ತಾ ಇದ್ದಾನೆ ಎಂಬುದರ ಮೇಲೆ ಅವನಿಗೆ ದೇವರ ಭಯ ಉಂಟಾ, ದೇವರ ಮೇಲೆ ಪ್ರೀತಿ ಉಂಟಾ ಇಲ್ವೋ ಎಂಬುದನ್ನು ನಾವು ಅಳತೆ ಮಾಡಲಿಕ್ಕೆ ಅಥವಾ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಆ ಪ್ರೀತಿ ಎಷ್ಟರ ಪ್ರಮಾಣದಲ್ಲಿರ್ಬೋದು, ಎಷ್ಟು ದೊಡ್ಡ ಪ್ರೀತಿ ಇರ್ಬೋದು, ಎಷ್ಟು ಚಿಕ್ಕ ಪ್ರೀತಿ ಇರ್ಬೋದು, ಇದನ್ನು ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ.
ಅಂದರೆ ನಾನು ದೇವರನ್ನು ಪ್ರೀತಿಸ್ತೇನೆ ಅಂತೇಳಿ ಮನುಷ್ಯನ ದ್ವೇಷ ಮಾಡಿದ್ರೆ ದೇವರನ್ನು ಪ್ರೀತಿಸ್ತಾ ಇಲ್ಲ ಅಂದರೆ ಅರ್ಥ.
ಖಂಡಿತವಾಗಿ ಅದರ ವಾಕ್ಯವನ್ನು ಕೂಡ ನಾನು ಮುಂದೆ ಓದಿ ಹೇಳ್ತೇನೆ. ಅಂದರೆ ಅದರೊಳಗೆ ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ನಮಗೆ ತೀತನ ಪತ್ರಿಕೆ 3ನೇ ಅಧ್ಯಾಯ 3ನೇ ವಾಕ್ಯ
ನಾವು ಸಹ ಮೊದಲು ಅವಿವೇಕಿಗಳು, ಅವಿಧೇಯರು, ಮೋಸ ಹೋದವರು, ನಾನಾ ವಿಧವಾದ ದುರಾಶೆಗಳಿಗೆ ಮತ್ತು ಭೋಗಗಳಿಗೆ ಅಧೀನರು, ಕೆಟ್ಟತನ, ಹೊಟ್ಟೆ ಕಿಚ್ಚುಗಳಲ್ಲಿ ಕಾಲ ಕಳೆಯುವವರು, ಅಸಹ್ಯರು, ಒಬ್ಬರನ್ನೊಬ್ಬರು ಹಗೆ ಮಾಡುವವರು ಆಗಿದ್ದೆವು.
ನೋಡಿ. ಈಗ ನಾವು ಕೂಡ ಅಂತ ಹೇಳುವಾಗ ಅಪೊಸ್ತಲನಾದಂಥ ಪೌಲನು ತನ್ನ ಸಂಗಡ ಇದ್ದಂಥ ಭಕ್ತರುಗಳು, ಇನ್ನು ಎಫೆಸದಲ್ಲಿ ಇದ್ದಂಥ ಭಕ್ತರುಗಳು ಎಲ್ಲರ ಬಗ್ಗೆ ಬರೀತಾ ಇದ್ದಾನೆ, ಅಥವಾ ಲೋಕದಲ್ಲಿರುವ ಎಲ್ಲ ರಕ್ಷಣೆ ಹೊಂದಿದ ದೇವರ ಭಕ್ತರ ಬಗ್ಗೆ ಬರೀತಾ ಇದ್ದಾನೆ, ಅಥವಾ ದೇವರ ಮಕ್ಕಳ ಬಗ್ಗೆ ಬರೀತಾ ಇದ್ದಾನೆ. ಈಗ ಆತ ಹೇಳ್ತಾ ಇದ್ದಾನೆ, ನಾವು ಕೂಡ ಒಂದು ಕಾಲದಲ್ಲಿ ಏನಾಗಿದ್ದೆವು, ಒಬ್ಬರನ್ನೊಬ್ಬರು ದ್ವೇಷ ಮಾಡುವವರಾಗಿದ್ದೆವು. ಆದರೆ ಈಗ ಕ್ರಿಸ್ತನನ್ನ ಅಥವಾ ದೇವರ ಪ್ರೀತಿಯನ್ನು ತಿಳಿದುಕೊಳ್ಳಲಿಕ್ಕೆ ನಮಗೆ ಸಾಧ್ಯವಾಗಿರೋದ್ರಿಂದ ಏನಾಗಿದ್ದೇವೆ, ಆ ದ್ವೇಷ ನಮ್ಮಿಂದ ಹೋಯಿತು. ಆ ಶಿಲುಬೆ ಮೂಲಕವಾಗಿ ಆ ದ್ವೇಷ ಹೋಯಿತು ಎಂಬುದಾಗಿ ನಮಗೆ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಮಗೆ ಎಫೆಸ ಪತ್ರಿಕೆಗೆ ನಾವು ಬರುವಾಗ ಅಲ್ಲಿ ಒಂದು ವಾಕ್ಯವನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಎಫೆಸ ಪತ್ರಿಕೆ 2ನೇ ಅಧ್ಯಾಯ 14ನೇ ವಾಕ್ಯದಿಂದ
ನಿಮ್ಮನ್ನು ನಮ್ಮನ್ನು ಒಂದು ಮಾಡಿದವನಾದ ಆತನೇ ನಮಗೆ ಸಮಾಧಾನಕರ್ತುವಾಗಿದ್ದಾನೆ. ಆತನು ತನ್ನ ಶರೀರವನ್ನು ಸಮರ್ಪಿಸಿದ್ದರಲ್ಲಿ ವಿಧಿರೂಪವಾದ ಆಜ್ಞೆಗಳುಳ್ಳ ಧರ್ಮಶಾಸ್ತ್ರವನ್ನು ತೆಗೆದುಹಾಕಿ ಇದ್ದ ದ್ವೇಷವನ್ನು ಮುಗಿಸಿ ನಮ್ಮನ್ನು ಅಗಲಿಸಿದ ಅಡ್ಡಗೋಡೆಯನ್ನು ಕೆಡವಿ ಹಾಕಿದನು.
ಮುಂದೆ 16ನೇ ವಾಕ್ಯವನ್ನು
ಇದ್ದ ದ್ವೇಷವನ್ನು ತನ್ನ ಶಿಲುಬೆಯ ಮೇಲೆ ಕೊಂದು ಆ ಶಿಲುಬೆಯ ಮೂಲಕ ಉಭಯರನ್ನು ಒಂದೇ ದೇಹದಂತಾಗ ಮಾಡಿ ದೇವರೊಂದಿಗೆ ಸಮಾಧಾನಪಡಿಸಿದ್ದಾನೆ.
ಈಗ ನೋಡ್ತೇವೆ. ಶಿಲುಬೆ ಮರಣದ ಮೂಲಕ ಇದ್ದ ದ್ವೇಷವನ್ನು ಯೇಸುಸ್ವಾಮಿ ತೆಗೆದುಹಾಕಿದ್ದಾರೆ. ಒಂದು ಯಹೂದ್ಯರು ಅನ್ಯ ಜನರು ಎಂಬಂಥ ಒಂದು ಅಡ್ಡಗೋಡೆ ಅಥವಾ ದ್ವೇಷವನ್ನು ತೆಗೆದುಹಾಕಿದ್ದಾರೆ. ದೇವರು ಪರಿಶುದ್ಧನಾದ ದೇವರು ಮತ್ತು ಪಾಪಿಗಳಾದ ಮನುಷ್ಯರು ಎಂಬಂಥ ಒಂದು ದ್ವೇಷ ಅಥವಾ ಒಂದು ಅಡ್ಡಗೋಡೆ. ಹೌದು, ಪಾಪಿಯನ್ನು ಅಥವಾ ಪಾಪವನ್ನು ಪ್ರೀತಿಸಲಿಕ್ಕೆ ದೇವರಿಗೆ ಸಾಧ್ಯವಾಗುವುದಿಲ್ಲ. ಆದರೆ ಆತ ಮಹಾ ಪ್ರೀತಿಯುಳ್ಳವನಾಗಿರೋದ್ರಿಂದ ಪಾಪಿಯನ್ನು ಪ್ರೀತಿಸಿದರು, ಪಾಪವನ್ನು ಪ್ರೀತಿಸಲಿಕ್ಕೆ ಸಾಧ್ಯವಾಗಲ್ಲ. ಆದರೆ ಪಾಪಿಯಾದಂಥ ಒಬ್ಬ ಮನುಷ್ಯನಿಗೆ ದೇವರ ಬಳಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಈಗ ಅವನು ಏನು ಮಾಡಬೇಕಾಯಿತು ಅಂತೇಳಿದರೆ ಅವನ ಪಾಪ ಪರಿಹಾರ ಆಗಬೇಕು. ಅದನ್ನು ಪರಿಹಾರ ಮಾಡಲಿಕ್ಕೆ ಯೇಸು ಹೊರತು ದೇವರು ತೆರೆದಂಥ ಮಾರ್ಗ ಬೇರೊಂದು ಇಲ್ಲ. ಹಾಗಾಗಿ ಯೇಸುವಿನ ಮೂಲಕ ದ್ವೇಷ ಎಲ್ಲ ನೀಗುವಂಥದ್ದಾಗಿರುತ್ತದೆ. ಹಾಗಾಗಿ ನೋಡಿ, ಈಗ ದೇವರನ್ನು ತಿಳಿದುಕೊಳ್ಳದೆ ಇರುವುದರಿಂದಲೇ ಏನಾಗ್ತದೆ, ದ್ವೇಷ ಹುಟ್ಟಿಕೊಳ್ಳುತ್ತದೆ.
ದ್ವೇಷ.
ನಾವು ಕೂಡ ಒಂದು ಕಾಲದಲ್ಲಿ ಇದೇ ರೀತಿ ದೇವರನ್ನು ತಿಳಿದುಕೊಳ್ಳದವರಾಗಿದ್ದೆವು ಮತ್ತು ದ್ವೇಷದ ಒಂದು ಜೀವಿತವನ್ನು ಮಾಡುವಂಥವರಾಗಿದ್ದೆವು. ಆದರೆ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಇದ್ದ ದ್ವೇಷವನ್ನು ತೆಗೆದು ಹಾಕಿದ್ದಾರೆ ಅಥವಾ ಶಿಲುಬೆ ಮೇಲೆ ಅವರು ಇದ್ದ ದ್ವೇಷವನ್ನು ತೆಗೆದು ಹಾಕಿದ್ದಾರೆ ಎಂಬುದಾಗಿ. ನೋಡಿ, ಈ ಕಡೆಯ ಕಾಲದಲ್ಲಿ ಯಾಕೆ ದ್ವೇಷ ಹೆಚ್ಚಾಗ್ತದೆ ಅಂತ ಹೇಳಿದರೆ, ಒಂದು ಸುವಾರ್ತೆಗೆ ಒಳಗಾಗುವುದಿಲ್ಲ.
ಅಥವಾ ಅದರ ಕ್ರೀಮಿಗೆ ಬರುವಾಗ ಸುವಾರ್ತೆಗೆ ಅಧೀನರಾದರೆ ದ್ವೇಷ ಇರುವುದಿಲ್ಲ. ಸುವಾರ್ತೆಯನ್ನು ಸ್ವೀಕಾರ ಮಾಡುವಾಗ ದ್ವೇಷ ಹೋಗ್ತದೆ. ಆದರೆ ಕಡೆ ಕಾಲದಲ್ಲಿ ಏನಾಗ್ತದೆ, ದೇವರನ್ನೇ ದ್ವೇಷಿಸುವವರು, ನಮಗೆ ಸುವಾರ್ತೆ ಬೇಡ, ಯೇಸು ದೇವರು ಗೊತ್ತಿದ್ದುಕೊಂಡು ಕೂಡ ಬೇಡ ಅಂತ ಹೇಳುವವರು ಆಗ್ತಾರೆ. ಇನ್ನು ಭಾಳ ಜನಕ್ಕೆ ಯೇಸು ದೇವರು ಅಂತ ಗೊತ್ತಿಲ್ಲದೆ ಕೂಡ ಬೇಡ ಅಂತ ಹೇಳೋರು ಇರ್ತಾರೆ. ಒಟ್ಟಿನಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೇ ರಿಜೆಕ್ಟ್ ಮಾಡುವವರು ಭಾಳ. ನಾವು ಭಾಳ ಜ್ಞಾನರಾಗಿದ್ದೇವೆ, ಬಹಳ ಪಾಂಡಿತ್ಯವನ್ನು ಹೊಂದ್ಕೊಂಡು ಬಿಟ್ಟಿದ್ದೇವೆ, ಭಾಳ ವಿದ್ಯಾವಂತರಾಗಿ ಬಿಟ್ಟಿದ್ದೇವೆ, ನಮಗೆಲ್ಲ ಗೊತ್ತಿದೆ. ನೋಡಿ, ಈ ರೀತಿ ಒಂದು ಮನೋಭಾವನೆ ಅಥವಾ ಏನಂತ ಹೇಳ್ಬೋದು, ಒಂದು ಅಹಂಭಾವನೆ, ಅಥವಾ ನಾನೇ ದೊಡ್ಡವನು, ನನಗೆಲ್ಲ ಗೊತ್ತು, ವಿದ್ಯಾವಂತನಾಗಿದ್ದೇನೆ, ನಮ್ಮ ತಂದೆ ತಾಯಿಗಳೆಲ್ಲ ಅವಿದ್ಯಾವಂತರಾಗಿದ್ದರು, ನಾವು ಭಾಳ ವಿದ್ಯಾವಂತರಾಗಿದ್ದೇವೆ, ಜಗತ್ತನ್ನು ನೋಡಿದ್ದೇವೆ, ಕಂಡಿದ್ದೇವೆ, ಸಮುದ್ರ ದಾಟಿ ಆಚೆ ಹೋಗಿದ್ದೇವೆ, ವಿಮಾನದ ಮೇಲೆ ಹಾರಿದ್ದೇವೆ, ಕಂಪ್ಯೂಟರ್ ಬರ್ತದೆ, ಮೊಬೈಲ್ ಬರ್ತದೆ, ಜ್ಞಾನಿಗಳು ಎಂದು ಹೇಳಿಕೊಂಡು ಹುಚ್ಚರಾದರು ಎಂಬುದಾಗಿ. ನೋಡಿ, ಈ ಒಂದು ಅಹಂ ಎಂಬಂಥ ಒಂದು ವಿಚಾರ ಅಂತ್ಯಕಾಲದಲ್ಲಿ ಬರೋದರಿಂದ ಅವನು ದೇವರನ್ನ ಏನು ಮಾಡ್ತಾನೆ, ದ್ವೇಷಿಸುವನಾಗಿರ್ತಾನೆ. ನನಗೆಲ್ಲ ಶಕ್ತಿ ಉಂಟು, ಸಾಮರ್ಥ್ಯ ಉಂಟು, ಡಾಕ್ಟ್ರ್ ಇದ್ದಾರೆ, ಮೆಡಿಸಿನ್ ಇದೆ, ನನಗೆ ಹಣ ಉಂಟು, ಬ್ಯಾಂಕ್ ಉಂಟು, ಬ್ಯಾಂಕ್ ಬ್ಯಾಲೆನ್ಸ್ ಉಂಟು, ವಿದ್ಯಾಭ್ಯಾಸ ಉಂಟು, ಜ್ಞಾನ ಉಂಟು, ಇನ್ನು ದೇವರ ಅವಶ್ಯಕತೆ ನನಗಿಲ್ಲ. ನೋಡಿ, ಹಾಗಾಗಿ ಸುವಾರ್ತೆಯನ್ನು ರಿಜೆಕ್ಟ್ ಮಾಡ್ತಾನೆ, ದೇವರನ್ನ ರಿಜೆಕ್ಟ್ ಮಾಡ್ತಾನೆ. ಈಗ ಏನಾಗ್ತಾನೆ, ಅವನು ತಾನೇ ದೇವರ ಥರ ಎಂಬಂಥ ಒಂದು ವಿಚಾರ ಅವನಲ್ಲಿ ಹುಟ್ಟುಕೊಳ್ಳುತ್ತದೆ. ಈಗ ಅವನು ಈ ರೀತಿ ಒಂದು ಮಟ್ಟಕ್ಕೆ ಬಂದಾಗ ಅವನಿಗೆ ದೇವರ ಮೇಲೆ ಪ್ರೀತಿ ಇರುವುದಿಲ್ಲ, ಮನುಷ್ಯರ ಮೇಲೆ ಕೂಡ ಅವನಿಗೆ ಸಹಜವಾಗಿ ಪ್ರೀತಿ ಇರುವುದಿಲ್ಲ, ಅವನಿಗೆ ದ್ವೇಷ ಹುಟ್ಟಿಕೊಳ್ಳುವಂಥದ್ದಾಗಿರ್ತದೆ. ಹಾಗಾಗಿ ಒಂದೆರಡು ವಾಕ್ಯಗಳನ್ನು ಬೇಗ ನಾವು ಓದಿಕೊಳ್ಳುವಂಥ ಸಮಯದಲ್ಲಿ 1 ಯೋಹಾನ, ನೀವು ಪ್ರಾರಂಭದಲ್ಲಿ ಕೇಳಿದಂಥ ಪ್ರಶ್ನೆಗೆ ಅಲ್ಲಿ ಉತ್ತರ ನೋಡ್ತೇವೆ. 1 ಯೋಹಾನ 2ನೇ ಅಧ್ಯಾಯ 9, 11 ವಾಕ್ಯಗಳನ್ನು ಓದಿಕೊಳ್ಳೋಣ.
ಬೆಳಕಿನಲ್ಲಿದ್ದೇನೆಂದು ಹೇಳಿಕೊಂಡು ತನ್ನ ಸಹೋದರನನ್ನು ದ್ವೇಷಿಸುವವನು ಈವರೆಗೂ ಕತ್ತಲೆಯಲ್ಲಿದ್ದಾನೆ.
ನೋಡಿ, ಅವನು ಕತ್ತಲೆಯಲ್ಲಿದ್ದಾನೆ, ಸಹೋದರನನ್ನು ದ್ವೇಷಿಸುವವನು. ಬೆಳಕಿನಲ್ಲಿ ಇದ್ದೇನೆ ಅಂತ ಹೇಳ್ತಾನೆ, ಆದರೆ ಅವನು ಸಹೋದರನನ್ನು ದ್ವೇಷಿಸಿದರೆ ಅವನು ಕತ್ತಲೆಯಲ್ಲಿದ್ದಾನೆ. ಇನ್ನು 11ನೇ ವಾಕ್ಯವನ್ನು ನೋಡಿಕೊಳ್ಳಿ.
ತನ್ನ ಸಹೋದರನು ದ್ವೇಷಿಸುವವನು ಕತ್ತಲೆಯಲ್ಲಿದ್ದಾನೆ, ಕತ್ತಲೆಯಲ್ಲಿ ನಡೆದುಕೊಳ್ಳುತ್ತಾನೆ. ಕತ್ತಲೆಯು ಅವನ ಕಣ್ಣುಗಳನ್ನು ಕಾಣದ ಹಾಗೆ ಮಾಡಿದ್ದರಿಂದ ತಾನು ಎಲ್ಲಿಗೆ ಹೋಗುತ್ತೇನೋ ಅವನಿಗೆ ತಿಳಿಯದು.
ನೋಡಿ, ಅವನು ಸಹೋದರನ ದ್ವೇಷಿಸ್ತಾ ಇದ್ದಾನೆ, ಅವನು ಕತ್ತಲೆಯಲ್ಲಿದ್ದಾನೆ. ಹಾಗಾಗಿ ಅವನು ಎಲ್ಲಿಗೆ ಹೋಗ್ತಾನೆ ಅವನಿಗೆ ಗೊತ್ತಿಲ್ಲ, ಅವನ ಎಂಡ್ ಏನಾಗ್ತದೆ ಅವನಿಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವನಿಗೆ ಕತ್ತಲೆಯಲ್ಲಿ ಇರುವುದರಿಂದ ಅವನ ಸಹೋದರನನ್ನು ದ್ವೇಷ ಮಾಡ್ತಾ ಇದ್ದಾನೆ.
ದ್ವೇಷ.
ನೋಡಿ, ಅಂತ್ಯಕಾಲದಲ್ಲಿ ಏನಾಗಿದೆ, ಬಹಳ ಜನರು ಬೆಳಕು ಲೋಕಕ್ಕೆ ಬಂದರೂ ಬೆಳಕನ್ನು ಸ್ವೀಕಾರ ಮಾಡ್ತಾ ಇಲ್ಲ. ಯೇಸು ದೇವರು ಅಂತ ತಿಳಿದುಕೊಂಡರೂ ಸ್ವೀಕಾರ ಮಾಡ್ತಾ ಇಲ್ಲ. ಯೇಸುವಿನಿಂದಲೇ ಎಲ್ಲ ಒಳಿತು ಆಶೀರ್ವಾದಗಳನ್ನು ಹೊಂದಿಕೊಂಡರೂ ರಿಜೆಕ್ಟ್ ಮಾಡ್ತಾ ಇದ್ದಾನೆ. ಇನ್ನೊಂದು ವಾಕ್ಯವನ್ನು ಕೂಡ ನಾವು ನೋಡಿಕೊಳ್ಳೋಣ, 3:15 ಓದಿಕೊಳ್ಳೋಣ. 1 ಯೋಹಾನ 3:15.
ತನ್ನ ಸಹೋದರನು ದ್ವೇಷಿಸುವವನು ಕೊಲೆಗಾರನಾಗಿದ್ದಾನೆ,
ನೋಡಿ, ಈಗ ವಾಕ್ಯ ಹೇಳ್ತಾ ಇದೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಸಹೋದರನನ್ನು ದ್ವೇಷಿಸುವವರು ಯಾರಾಗಿದ್ದಾರೆ?
ಕೊಲೆಗಾರ.
ಕೊಲೆಗಾರರಾಗಿದ್ದಾರೆ ಅಥವಾ ಕೊಲೆಗಾರನಾಗಿದ್ದಾನೆ.
ಮತ್ತು ಯಾವ ಕೊಲೆಗಾರನಲ್ಲಿಯೂ ನಿತ್ಯ ಜೀವ ಇರುವುದಿಲ್ಲವೆಂಬುದು ನಿಮಗೆ ಗೊತ್ತಾಗಿದೆ.
ಕೊಲೆಗಾರನಲ್ಲಿ ನಿತ್ಯ ಜೀವ ಇರುವುದಿಲ್ಲ.
ಇಲ್ಲವೇ?
ಯಾವ ಮನುಷ್ಯನನ್ನು ಕೂಡ ಕೊಲ್ಲುವ ಹಾಗಿಲ್ಲ. ಇನ್ನು ಯೇಸು ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ, ಬೈದರೆ ಕೂಡ ಅದು ಕೊಲೆ ಪಾತಕ ಮಾಡಿದ ಹಾಗೆ.
ನೀಚ.
ತೇಜೋ ವಧೆ ಅಂತ ಹೇಳ್ತೇವೆ. ಅವನ ಒಂದು ಮಹಿಮೆ, ತೇಜಸ್ಸು ಅಥವಾ ಅವನ ಒಂದು ಬೆಳಕನ್ನು ವಧೆ ಮಾಡುವಂಥದ್ದು, ಒಳ್ಳೆಯ ಹೆಸರನ್ನು ವಧೆ ಮಾಡುವಂಥದ್ದು, ಕೊಂದು ಹಾಕುವಂಥದ್ದು. ನೋಡಿ, ಅಷ್ಟು ಬೈದರೂ ಕೂಡ ಅವನು ಏನು ಮಾಡ್ತಾ ಇದ್ದಾನೆ? ಸಹೋದರನನ್ನು ವಧಿಸ್ತಾ ಇದ್ದಾನೆ. ಇನ್ನು ಕೈಯಾರೆ ಕೊಲ್ಲುವಂಥದ್ದು ಅದು ಎಷ್ಟೋ ದೊಡ್ಡ ಪಾಪವಾಗಿರುತ್ತದೆ. ಇನ್ನೊಂದು ವಾಕ್ಯವನ್ನು ಓದಿ ಮುಗಿಸೋಣ. 4ನೇ ಅಧ್ಯಾಯ 20ನೇ ವಾಕ್ಯ ಓದಿಕೊಳ್ಳಿ.
ಒಬ್ಬನು ತಾನು ದೇವರನ್ನು ಪ್ರೀತಿಸುತ್ತಾನೆಂದು ಹೇಳಿ ತನ್ನ ಸಹೋದರನನ್ನು ದ್ವೇಷಿಸಿದರೆ ಅವನು ಸುಳ್ಳುಗಾರನಾಗಿದ್ದಾನೆ. ತಾನು ಕಂಡಿರುವ ತನ್ನ ಸಹೋದರನನ್ನು ಪ್ರೀತಿಸದವನು ತಾನು ಕಾಣದಿರುವ ದೇವರನ್ನು ಪ್ರೀತಿಸಲಾರನು.
ನೋಡಿ, ಇವತ್ತು ನನಗೆ ದೇವರ ಮೇಲೆ ತುಂಬ ಭಯ ಇದೆ, ಭಕ್ತಿ ಇದೆ ಅಂತ ಹೇಳಿ ನೀವು ಆಗಲೇ ಕೇಳಿದ ಪ್ರಶ್ನೆ, ನನಗೆ ಸಹೋದರನನ್ನು ಕಂಡ್ರೆ ಆಗೋದಿಲ್ಲ.
ಹೌದು,
ಅದರ ಅರ್ಥ ಒಂದು ಸಭೆಯೊಳಗೆ ಇರುವಂಥವನು ಮಾತ್ರವಲ್ಲ, ಲೋಕದ ಎಲ್ಲರೂ ಸಹೋದರರೇ.
ಹೌದು.
ಕೆಲವರು ದೇವರನ್ನು ತಿಳಿಯದಿದ್ದಾರೆ, ದೇವರನ್ನ ಅರಿತುಕೊಳ್ಳದಿದ್ದರೂ ಕೂಡ ನಾವೆಲ್ಲ ಮನುಷ್ಯರಾಗಿ ನಾವು ಸಹೋದರ ಸಹೋದರಿಯರೇ ಆಗಿದ್ದೇವೆ. ಈಗ ಎಲ್ಲರನ್ನು ಪ್ರೀತಿಸಬೇಕು. ಅದಕ್ಕೆ ಸ್ವಾಮಿ ಹೇಳ್ತಿದ್ದಾರೆ, ನಿನ್ನಂತೆ ನಿನ್ನ ನೆರೆಯವನನ್ನು ಪ್ರೀತಿಸು, ನೀನೇನು ಮಾಡು, ನಿನ್ನ ಶತ್ರುಗಳನ್ನು ಪ್ರೀತಿಸು. ಯೇಸು ಅದನ್ನು ಮಾಡಿ ತೋರಿಸಿದ್ದಾರೆ. ಈಗ ಅವರು ನನ್ನ ಸಹೋದರರು, ನನ್ನ ಸಹೋದರಿಯರು ಎಂಬಂಥ ಭಾವನೆ ನಮಗಿರುವಾಗ ನಮಗೆ ಅವ್ರ ಮೇಲೆ ದ್ವೇಷ ಬರುವುದಿಲ್ಲ. ಅವರು ಮಾಡಿದ ತಪ್ಪಿಗಾಗಿ ನಾವೇನು ಮಾಡ್ತೇವೆ, ಮೊರೆ ಇಡ್ತೇವೆ, ಓ ದೇವರೇ ಅವರಿಗೆ ಒಳ್ಳೆ ಬುದ್ಧಿ ಕೊಡು, ತಪ್ಪನ್ನು ಕ್ಷಮಿಸು ಎಂಬುದಾಗಿ. ಆದರೆ ಕಡೆಯ ಕಾಲದಲ್ಲಿ ಏನಾಗ್ತದೆ, ಸುವಾರ್ತೆಯನ್ನು ರಿಜೆಕ್ಟ್ ಮಾಡೋದ್ರಿಂದ ದೇವರ ಪ್ರೀತಿ ಮನುಷ್ಯರಲ್ಲಿ ಇರುವುದಿಲ್ಲ. ಸುವಾರ್ತೆಯನ್ನು ಸ್ವೀಕಾರ ಮಾಡದೇ ಇರುವುದರಿಂದ ಅವರು ದ್ವೇಷದ ಒಂದು ವಾತಾವರಣದಲ್ಲಿ ಇರ್ತಾರೆ. ಕಡೆಯ ಕಾಲದಲ್ಲಿ ಸುವಾರ್ತೆ ಎಲ್ಲ ಕಡೆ ಪ್ರಚಾರವಾಗ್ತದೆ, ಆದರೂ ಕೂಡ ಮನುಷ್ಯನಿಗೆ ಏನಾಗ್ತದೆ, ನಾನು ದೇವರಾಗ್ಬಿಟ್ಟಿದ್ದೇನೆ, ಈಗ ನನಗೆಲ್ಲ ಗೊತ್ತಿದೆ, ನನಗೆ ತುಂಬ ಜ್ಞಾನ ಬಂದಿದೆ, ಬುದ್ಧಿ ಬಂದಿದೆ, ಈ ರೀತಿ ವಿಚಾರಗಳು ಬರೋದರಿಂದ ಒಂದು ದೇವರನ್ನು ದ್ವೇಷ ಮಾಡುವನಾಗಿರ್ತಾನೆ. ದೇವರನ್ನ ದ್ವೇಷ ಮಾಡುವವನು ಏನಾಗಿರ್ತಾನೆ, ಆಟೋಮೆಟಿಕಲಿ ಮನುಷ್ಯರನ್ನು ಕೂಡ ದ್ವೇಷ ಮಾಡುವನಾಗಿರ್ತಾನೆ. ಹಾಗಾಗಿ ಜಗತ್ತಿನ ಎಲ್ಲ ಭಾಗಗಳಲ್ಲಿ ಕಡೆಯ ಕಾಲದಲ್ಲಿ ಆ ಜಾತಿಗಳ ಹೆಸರಲ್ಲಿ, ಬಣ್ಣಗಳ ಹೆಸರಲ್ಲಿ, ಅಥವಾ ಊರಿನ ಹೆಸರಲ್ಲಿ, ಅಥವಾ ಹಣದ ಹೆಸರಲ್ಲಿ, ಅಥವಾ ಯಾವ್ಯಾವುದೋ ಹೆಸರಲ್ಲಿ, ಯಾವ್ಯಾವುದೋ ನಿಮಿತ್ತಗಳನ್ನು ಹಿಡಿದುಕೊಂಡು ಒಬ್ಬರನ್ನೊಬ್ಬರು ದ್ವೇಷ ಮಾಡುವವರಾಗಿರ್ತಾರೆ. ಆ ಒಂದು ವಾತಾವರಣವನ್ನು ನಾವು ನೋಡ್ತಾ ಇದ್ದೇವೆ ಇವತ್ತು ನಮ್ಮ ಸುತ್ತಮುತ್ತಲು ಎಲ್ಲ ಕಡೆ ದ್ವೇಷದ ಸಂಗತಿಗಳೇ ಅತಿ ಹೆಚ್ಚು. ಕೋಮು ದ್ವೇಷ, ಅಸಹಿಷ್ಣುತೆ, ಅಥವಾ ಕೋಮು ವಿಷ ಬಿತ್ತುವಂಥದ್ದು, ಕೋಮು ದ್ವೇಷವನ್ನು ಹರಡುವಂಥದ್ದು, ದೇಶಗಳ ಗಡಿಗಳ ಮಧ್ಯದಲ್ಲಿ ದ್ವೇಷ ಹರಡುವಂಥದ್ದು, ಭಾಷೆಗಳ ಮಧ್ಯದಲ್ಲಿ, ಜನಾಂಗಗಳ ಮಧ್ಯದಲ್ಲಿ, ಎಲ್ಲ ಕಡೆ ದ್ವೇಷಮಯವಾದಂಥ ಒಂದು ವಾತಾವರಣ ನೋಡ್ತಾ ಇದ್ದೇವೆ.
ಕೆಲವರು ಕಾರಣ ಇಲ್ಲದೆ ಸಹ ದ್ವೇಷ ಮಾಡ್ತಾರೆ, ದ್ವೇಷ ಮಾಡಬೇಕು.
ಕೆಲವರು ಯಾವ ಕಾರಣ ಬೇಡ, ಆ ಊರಿನವನು ಆ ದೇಶದವನು ಸುಮ್ಮನೆ ದ್ವೇಷ, ಅವನಿಂದ ಒಳ್ಳೆಯದಾಗಿದ್ದರೂ ದ್ವೇಷ, ಒಳ್ಳೆಯದನ್ನು ಪಡೆದುಕೊಂಡು ದ್ವೇಷ ಮಾಡುವರು.
ಹೌದು,
ನಿಷ್ಕಾರಣವಾಗಿ ಈ ಜನರು ಅಥವಾ ಇವರು ನನ್ನನ್ನು ದ್ವೇಷಿಸಿದರು ಎಂಬುದಾಗಿ ಸ್ವಾಮಿ ಹೇಳ್ತಾರೆ.
ದ್ವೇಷ
ಹಾಗಾಗಿ ಈ ದ್ವೇಷ ಏನು ನೋಡ್ತಾ ಇದ್ದೇವೆ, ಇದು ಅಂತ್ಯಕಾಲದ ಒಂದು ಪ್ರಮುಖವಾದಂಥ ಲಕ್ಷಣ.
ಅಂತ್ಯಕಾಲದ ಒಂದು ಸೂಚನೆ.
ಅಂದರೆ ಯೇಸು ಕ್ರಿಸ್ತನ ಬರೋಣ ಅತೀ ಸಮೀಪದಲ್ಲಿ ಇದೆ ಎಂಬುದಕ್ಕೆ ಒಂದು ಲಕ್ಷಣ ಎಂಬುದಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ.
ಆಮೇನ್.
ಪ್ರೀತಿಯ ವೀಕ್ಷಕರೇ, ಈ ಭಾಗದಲ್ಲಿ ನಾವು ದ್ವೇಷ ನಮ್ಮ ಸುತ್ತಮುತ್ತಲೂ ಕಾಣ್ತಾ ಇದ್ದೇವೆ. ಆದರೆ ಮುಖ್ಯವಾಗಿ ದೇವ ಮಕ್ಕಳಾದ ನಮ್ಮೊಳಗೆ ದ್ವೇಷ ಇದೆಯಾ? ಯಾರನ್ನಾದರೂ ಕುರಿತಾದ ದ್ವೇಷ ಇದೆಯಾ? ಇವತ್ತು ಒಂದಾಗಬೇಕು. ಯಾಕಂದರೆ ಇನ್ನೇನು ಇದೆಲ್ಲ ನೋಡುವಾಗ ಕ್ರಿಸ್ತನ ಬರೋಣ ಹತ್ತಿರವಾಯಿತು. ದ್ವೇಷ ಮಾಡುವವನು ದೇವರನ್ನು ಪ್ರೀತಿಸಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ನಮ್ಮನ್ನು ಪರೀಕ್ಷಿಸಿಕೊಳ್ಳೋಣ ಎಂಬುದಾಗಿ ಒಂದು ಎಚ್ಚರಿಕೆಯ ಮಾತನ್ನು ಹೇಳುತ್ತಾ ಇವತ್ತು ಕಾರ್ಯಕ್ರಮವನ್ನು ಮುಗಿಸ್ತೇವೆ. ನಮ್ಮ ಮಧ್ಯದಲ್ಲಿ Aasare TVಯಲ್ಲಿ ಬಂದು ವಿಶೇಷವಾದ ಈ ಒಂದು ಅಂತ್ಯಕಾಲ ಎಪಿಸೋಡಲ್ಲಿ ದ್ವೇಷದ ಕುರಿತಾಗಿ ಅನೇಕ ವಿಚಾರವನ್ನು ತಿಳಿಸಿದಂಥ ದೇವಸೇವಕರಿಗೆ Aasare TV ಪರವಾದ ವಂದನೆಗಳು. Pastor, praise the Lord.
Praise Praise.
ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಅನೇಕ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ನಿಮ್ಮ ನೆಚ್ಚಿನ Aasare TVಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.